Hi hello friends, welcome back to Mister and Missus Lakshmi Arun vlog. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ ಒಂದು ಭಾಳ ಸಾಮಾನ್ಯವಾಗಿರುವಂಥ ಪ್ರಶ್ನೆ ಬಗ್ಗೆ. ಮಕ್ಕಳಿಗೆ ಮೊಟ್ಟೆ ಕೊಡ್ಬೋದಾ ಅನ್ನೋದು ತುಂಬ ಜನಕ್ಕೆ ತಲೆಯಲ್ಲಿರುತ್ತೆ. ಸ್ವಲ್ಪ ಜನ ಹೇಳ್ತಾರೆ ಬಿಳಿ ಭಾಗ ಕೊಡ್ಬೋದು, ಸ್ವಲ್ಪ ಜನ ಹೇಳ್ತಾರೆ ಹಳದಿ ಭಾಗ ಮಾತ್ರ ಕೊಡಬೇಕು ಅಂತ. ಸೊ ಎಲ್ಲ ಕನ್ಫ್ಯೂಷನ್ಸ್ಗೂ ಇವತ್ತು ಆನ್ಸರ್ ಹುಡ್ಕೋಣ. ಹೌದು, ಮಕ್ಕಳಿಗೆ ಮೊಟ್ಟೆ ತುಂಬಾ ಆರೋಗ್ಯಕರ ಮತ್ತು ಇದು ತುಂಬ ಲಾಭಗಳನ್ನ ಕೊಡುತ್ತೆ. ಮತ್ತು ಕೆಲವು ಎಚ್ಚರಿಕೆಗಳು ತುಂಬಾ ಅವಶ್ಯಕ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ವಸ್ತುಗಳಿಂದ ನಮಗೆ ಎಷ್ಟು ಬೆನಿಫಿಟ್ ಆಗುತ್ತೋ ಅಷ್ಟೇ ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ಮೊದಲು ತಿಳ್ಕೊಳ್ಳೋಣ ಮಕ್ಕಳಿಗೆ ಯಾವಾಗಿಂದ ಮೊಟ್ಟೆನ ಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ. ಸಾಮಾನ್ಯವಾಗಿ ಆರು ತಿಂಗಳಾದಮೇಲೆ ಮಕ್ಕಳಿಗೆ ಮೊಟ್ಟೆನ ಪರಿಚಯಿಸ್ಬೋದು. ಆದರೆ ಫಸ್ಟು ಸಾಲಿಡ್ ಫುಡ್ಸ್ನ ನಾವು ಇಂಟ್ರೊಡ್ಯೂಸ್ ಮಾಡಿರಬೇಕು. ಫಸ್ಟ್ ಟೈಮು ನಾವು ಮಕ್ಕಳಿಗೆ ಮೊಟ್ಟೆ ಕೊಡೋವಾಗ ಹಳದಿ ಭಾಗ ಅಂದರೆ ಯೋಕ್ ಮಾತ್ರ ಕೊಟ್ಟು ನೋಡಬೇಕು. ಯಾಕೆಂದರೆ ಅದು ತುಂಬಾ ಸುಲಭವಾಗಿ ಜೀರ್ಣ ಆಗುತ್ತೆ ಮತ್ತು ಅದರಿಂದ ಅಲರ್ಜಿ ಸಂಭವ ತುಂಬ ಕಡಿಮೆ ಇದೆ. ಮತ್ತು ಎಂಟರಿಂದ ಒಂಬತ್ತು ತಿಂಗಳಾದಮೇಲೆ ಪೂರ್ತಿ ಮೊಟ್ಟೆ ಅಂದರೆ ವೈಟ್ ಸಹ ಕೊಡ್ಬೋದು, ಯಾವುದೇ ಅಲರ್ಜಿ ಇಲ್ಲ ಅಂದರೆ ಮಾತ್ರ. ಮಕ್ಕಳಿಗೆ ಮೊಟ್ಟೆ ಕೊಡೋದ್ರಿಂದ ಏನೇನು ಲಾಭ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೊಟ್ಟೆ ಕೊಡೋದ್ರಿಂದ ಮಕ್ಕಳಿಗೆ ಮೆದುಳಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಮೊಟ್ಟೆ ಹಳದಿ ಭಾಗದಲ್ಲಿರುವಂಥ ಕೋಲಿನ್ ಎಂಬ ಪೌಷ್ಟಿಕಾಂಶ ಮೆದುಳಿನ ಬೆಳವಣಿಗೆಗೆ ತುಂಬಾ ಮುಖ್ಯವಾಗಿರುತ್ತೆ. ಮಕ್ಕಳ ಫಿಸಿಕಲ್ ಡೆವಲಪ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರೋಟೀನು ನಮಗೆ ಮೊಟ್ಟೆಯಲ್ಲಿ ಸಿಗುತ್ತೆ. ವೈಟಮಿನ್ ಎ ಮತ್ತು ವೈಟಮಿನ್ ಡಿ ಇದರಲ್ಲಿ ತುಂಬ ಯಥೇಚ್ಛವಾಗಿರೋದ್ರಿಂದ ಮಕ್ಕಳು ಕಣ್ಣಿನ ದೃಷ್ಟಿ ಮತ್ತು ಹಲ್ಲು ಮತ್ತು ಎಲುಬುಗಳು ತುಂಬಾ ಸ್ಟ್ರಾಂಗ್ ಆಗುತ್ತೆ. ಇದರಲ್ಲಿ ಐರನ್ ಮತ್ತು ಜಿಂಕ್ ಇರೋದ್ರಿಂದ ಮಕ್ಕಳಿಗೆ ರಕ್ತಹೀನತೆ ಆಗೋದು ಮತ್ತು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋದಕ್ಕೂ ಸಹಾಯಕವಾಗಿದೆ. ಇನ್ನೊಂದು ತುಂಬಾ ಬೆನಿಫಿಷಿಯಲ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇದು ಮಕ್ಕಳಿಗೆ ಕೊಡೋದು ತುಂಬಾ ಈಸಿ. ಬಿಸಿನೀರಲ್ಲಿ ಬೇಯಿಸಿ ಮೆದುವಾಗಿ ಅದನ್ನು ಸ್ಮ್ಯಾಶ್ ಮಾಡಿ ಕೊಟ್ಟರೆ ಆಗೋಯ್ತು. ಸೊ ಬೇರೆ ವೆರೈಟೀಸ್ ಮಾಡಿಕೊಡೋ ಅವಶ್ಯಕತೆಯೇ ಇಲ್ಲ. ಇನ್ನು ಮೊಟ್ಟೆಯಿಂದ ಆಗುವಂಥ ಸೈಡ್ ಎಫೆಕ್ಟ್ಸ್ ಏನು ಅಂತ ಹೇಳಿದ್ರೆ, ಮೊಟ್ಟೆ ಬಿಳಿ ಭಾಗದಿಂದ ಕೆಲವರಿಗೆ ಅಲರ್ಜಿ ಆಗ್ಬೋದು. ಫಸ್ಟ್ ಟೈಮು ಕೊಡ್ತಿರೋದ್ರಿಂದ ಚರ್ಮದಲ್ಲಿ ಕೆರೆತ ಆಗೋದು, ಹೊಟ್ಟೆ ಉಬ್ಬರ ಆಗೋದು ಮತ್ತು ಮಕ್ಕಳಿಗೆ ಉಸಿರಾಟದ ತೊಂದರೆ ಆಗ್ಬೋದು. ಈ ರೀತಿ ಎಲ್ಲ ಆದರೆ ನೀವು ಡಾಕ್ಟರ್ನ ನೋಡಲೇಬೇಕು. ಮತ್ತು ಮೊಟ್ಟೆ ಚೆನ್ನಾಗಿ ಬೇಯಿಸದೆ ಕೊಡ್ದಿದ್ರೆ ಮಕ್ಕಳಿಗೆ ಇದರಿಂದ ಇನ್ಫೆಕ್ಷನ್ಸ್ ಕೂಡ ಆಗುತ್ತೆ. ಸೊ ಆದ್ದರಿಂದ ಇದನ್ನು ಚೆನ್ನಾಗಿ ಬೇಯಿಸಿ ಮೆದುವಾಗಿ ಸ್ಮ್ಯಾಶ್ ಮಾಡಿ ಕೊಡಬೇಕು. ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಅನ್ಬಾಯ್ಲ್ಡ್ ಎಗ್ ಅಂದರೆ ರಾ ಎಗ್ನ ಕೊಡಬಾರ್ದು. ಬೇಯಿಸದೆ ಕೊಟ್ಟರೆ ಸ್ಯಾಲ್ಮೋನಿಲ್ಲಾ ಅನ್ನೋವಂಥ ಇನ್ಫೆಕ್ಷನ್ ಆಗುತ್ತೆ. ಆದ್ದರಿಂದ ಯಾವಾಗಲೂ ಸಂಪೂರ್ಣವಾಗಿ ಬೇಯಿಸಿರೋವಂಥ ಮೊಟ್ಟೆನ ಮಾತ್ರ ಕೊಡಿ.
ಮಕ್ಕಳಿಗೆ ಮೊಟ್ಟೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೆ ಮೊದಲು ನೀವು ಇಂಪಾರ್ಟೆಂಟಾಗಿ ಮೊಟ್ಟೆದು ಬಿಳಿ ಭಾಗ ಕೊಡದೆ ಎಲ್ಲೋ ಭಾಗ ಮಾತ್ರನೇ ಕೊಟ್ಟು ಮೂರು ದಿವಸ ಟ್ರೈ ಮಾಡಿ ನೋಡಿ. ಯಾವುದೇ ರೀತಿಯಾಗಿರುವಂಥ ಅಲರ್ಜಿ ಆಗಲಿಲ್ಲ ಅಂತ ಹೇಳಿದ್ರೆ ಮಾತ್ರನೇ ನೀವು ಕಂಟಿನ್ಯೂ ಮಾಡಿ. ಅಕಸ್ಮಾತ್ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಮೊಟ್ಟೆಯಿಂದ ಅಲರ್ಜಿ ಇರೋವಂಥ ಹಿಸ್ಟ್ರಿ ಇತ್ತು ಅಂತ ಹೇಳಿದ್ರೆ ಫಸ್ಟ್ ಕೊಡೋವಾಗ್ಲೂ ನಿಮ್ಮ ಡಾಕ್ಟರ್ನ ಕೇಳಿ ಆಮೇಲೆ ನೀವು ಪ್ರೊಸೀಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಿಮ್ಮ ಮಕ್ಕಳು ಸಾಲಿಡ್ಸು ಸ್ಟಾರ್ಟ್ ಮಾಡಿದ್ಮೇಲೆ ಫಿಂಗರ್ ಫುಡ್ಡಾಗಿ ಆಮ್ಲೆಟ್ ಎಲ್ಲ ಮಾಡಿ ಕೊಟ್ಟಾಗ ಮಕ್ಕಳು ತುಂಬಾ ಎಂಜಾಯ್ ಮಾಡಿ ತಿಂತಾರೆ. ಇದರಲ್ಲಿ ತುಂಬಾ ವೆರೈಟೀಸ್ ಕೂಡ ಮಕ್ಕಳಿಗೆ ಪ್ಯಾನ್ ಕೇಕ್ ಆಗಿ ಇಲ್ಲ ಬಾಯ್ಲ್ಡ್ ಎಗ್ ಆಗಿ ಕೂಡ ಮಾಡಿಕೊಡ್ಬೋದು. ಮಕ್ಕಳು ತುಂಬ ಇಂಟ್ರೆಸ್ಟಿಂಗ್ ಆಗಿ ಇದನ್ನು ತಿಂತಾರೆ. ಟ್ರೈ ಮಾಡಿ ನೋಡಿ. ಸರಿಯಾದ ಪ್ರಮಾಣದಲ್ಲಿ ಮತ್ತು ಸರಿಯಾದ ಟೈಮಲ್ಲಿ ಮಕ್ಕಳಿಗೆ ಮೊಟ್ಟೆ ಕೊಟ್ಟರೆ ಅದು ತುಂಬಾ ಹೆಲ್ದಿಯಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.